ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳಾಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಸೆಪ್ಟೆಂಬರ್ ತಿಂಗಳ ಕನ್ಯಾ ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಕನ್ಯಾ ರಾಶಿಗೆ ಸೆಪ್ಟೆಂಬರ್ ತಿಂಗಳು ಅತ್ಯುತ್ತಮವಾದ ಶುಭಫಲವನ್ನು ಕೊಡುವಂಥ ನಿರೀಕ್ಷೆ ಅಂತ ಇರುತ್ತೆ. ಅಲ್ಲಿ ಎರಡು ಶಬ್ದಗಳು ಬಂದಿವೆ. ಗುರು ಶುಕ್ರರು ನೀಡುವರು, ನಾಲ್ಕು ಗ್ರಹಗಳು ಕಾಡುವರು ಅನ್ನೋ ಒಂದು ಶಬ್ದವನ್ನು ಅಲ್ಲಿ ಪ್ರಯೋಗ ಮಾಡಲಾಗಿದೆ. ಅಲ್ಲಿ ಹೇಳಿದಂತೆ ನಿಮಗೆ ಗುರು ಶುಕ್ರರ ಅನುಗ್ರಹ ಈ ತಿಂಗಳ ಪೂರ್ತಿ ಉತ್ತಮವಾದ ಫಲವನ್ನು ಕೊಡಲಿದೆ. ಶುಭ ಗ್ರಹಗಳು ಅಲ್ಲಿ ಪ್ರಸಿದ್ಧವಾಗಿರುವಂಥದ್ದು ಗುರು ಮತ್ತು ಶುಕ್ರರು. ಯಾವ ರೀತಿ ಗುರುವಿನಿಂದ ನಮಗೆ ಬುದ್ಧಿ, ಜ್ಞಾನ, ಆರೋಗ್ಯ, ಯಶಸ್ಸು ಎಲ್ಲ ಸಿಗುವಂಥದ್ದು, ಜೊತೆಗೆ ಈ ಧರ್ಮವನ್ನು ಸಮಾಜದಲ್ಲಿ ನಮಗೆ ಸ್ಥಾನಮಾನವನ್ನು, ಅದೃಷ್ಟವನ್ನು ತಂದುಕೊಡುವಂಥದ್ದು ಆ ಗುರುವಿನ ಅನುಗ್ರಹದಿಂದ ಆಗತ್ತೆ. ಅದೇ ರೀತಿ ಶುಕ್ರನ ವಿಚಾರ ತಮಗೆಲ್ಲರಿಗೂ ಗೊತ್ತಿರುವಂತೆ ನಮಗೆ ಬೇಕಂತ ಜೀವನಕ್ಕೆ ಬೇಕಂತ ಧನವನ್ನು, ಬೇಕಂತ ಎಲ್ಲ ರೀತಿಯ ಬೇರೆ ಬೇರೆ ರೀತಿಯ ಭೋಗ ಸಾಮಗ್ರಿಯನ್ನು, ಜೊತೆಗೆ ಈ ದಾಂಪತ್ಯದ ಜೀವನದಲ್ಲಿ ನಮಗೆ ಯಶಸ್ಸನ್ನು, ಸ್ತ್ರೀ ಪುರುಷರ ಒಂದು ವಿಶೇಷವಾದ ಬಾಂಧವ್ಯದಲ್ಲಿ ವೃದ್ಧಿಯನ್ನು ಇವೆಲ್ಲ ತಂದುಕೊಡುವಂಥದ್ದು ಶುಕ್ರನ ಮೂಲಕ ಆಗುತ್ತೆ. ಹಾಗೆ ಮನುಷ್ಯ ಸಮಾಜದಲ್ಲಿ ಆ ಗುರು ಶುಕ್ರರ ಅನುಗ್ರಹಕ್ಕೆ ಬಹಳ ಒಂದು ಉತ್ತಮವಾದ ಒಂದು ಸ್ಥಾನಮಾನ ಇರುತ್ತೆ. ಅಂಥ ಒಂದು ಗುರು ಶುಕ್ರರ ಶುಭ ಗ್ರಹಗಳ ಒಂದು ಪ್ರಬಲವಾದ ನಮಗೆ ಉತ್ತಮವಾದ ಬೆಂಬಲ ಈ ತಿಂಗಳು ಇದೆ. ಅದೊಂದು ಸಮಾಧಾನದ ವಿಚಾರ. ಅದರ ಜೊತೆಗೆ ಅಲ್ಲಿ ಇನ್ನಿತರ ಗ್ರಹಗಳು ನಿಮಗೆ ವಿರುದ್ಧವಾಗಿರುವಂಥದ್ದು ಈ ತಿಂಗಳಲ್ಲಿ ನಡೆಯುತ್ತೆ. ಅಲ್ಲಿ ಪ್ರಮುಖವಾದ ನಾಲ್ಕು ಗ್ರಹಗಳು ನಿಮಗೆ ವಿರುದ್ಧವಾಗಿ ಕಂಡುಬರುತ್ತವೆ. ವಿಶೇಷವಾಗಿ ರವಿ, ಕುಜ, ಬುಧ ಮತ್ತು ರಾಹು ಕೇತುಗಳು. ರವಿ, ಕುಜ, ಬುಧ ಮತ್ತು ರಾಹು ಕೇತುಗಳನ್ನು ವಿಶೇಷವಾಗಿ ನಿಮಗೆ ಕಾಡುವಂತಹ ಸಾಧ್ಯತೆ ಇದೆ. ಅದರಲ್ಲೂ ಈ ರಾಹು ಕೇತುಗಳು ಮತ್ತು ಸ್ವಲ್ಪ ಮಂಗಳನ ವಿಶೇಷವಾದ ತೊಂದರೆ ನಿಮಗೆ ಈ ತಿಂಗಳು ಸ್ವಲ್ಪ ಹೆಚ್ಚು ಕಾಡುತ್ತೆ. ಹಾಗಾಗಿ ಕಾಡುವಂತಹ ಒಂದು ನಾಲ್ಕು ಗ್ರಹಗಳ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಿಕೊಳ್ಬೇಕಾಗತ್ತೆ. ಉತ್ತಮವಾದ ಶುಭ ಗ್ರಹಗಳು ನಿಮಗೆ ಉತ್ತಮ ಫಲವನ್ನು ಕೊಡ್ತಾ ಇರ್ತಾರೆ. ಆದರೆ ಅಲ್ಲಿ ನಾಲ್ಕು ವಿರುದ್ಧವಾದ ಗ್ರಹಗಳಿಂದ ನಿಮಗೆ ಪದೇ ಪದೇ ತೊಂದರೆಗಳು ಬರುವಂತಹ ಸಾಧ್ಯತೆ ಈ ತಿಂಗಳಿರುತ್ತೆ. ಗುರು ಶುಕ್ರರ ಅನುಗ್ರಹದಿಂದ ಯಾರ್ಯಾರಿಗೆ ಈ ವಿದ್ಯೆಯಲ್ಲಿ ಸಾಧನೆ ಮಾಡ್ತಾರೋ ಅವರಿಗೆ ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಪ್ರಗತಿಯಾಗುತ್ತೆ. ವಿದ್ಯಾರ್ಥಿಗಳಿಗೆ ಅನುಸರಿಸುವಂಥ ಯಾವುದೇ ರೀತಿಯ ಈ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಅಥವಾ ಭಾಗವಹಿಸುವಂಥ ಯಾವುದೇ ರೀತಿಯ ಪ್ರತಿಭಾ ಸ್ಪರ್ಧೆಗಳಲ್ಲಿ ಹೆಚ್ಚಿನ ಒಂದು ನಿಮಗೆ ಲಾಭ ಆದಾಯಗಳು, ಜೊತೆಗೆ ಆ ಒಂದು ಉತ್ತಮವಾದ ರಿಸಲ್ಟು, ಅಂಕಗಳು ಬರುವಂಥದ್ದಾಗಲಿ, ಜೊತೆಗೆ ಯಾವುದೇ ರೀತಿಯ ಇನ್ನಿತರ ನಿಮ್ಮ ಹವ್ಯಾಸಗಳಿದ್ದರೆ, ಉದಾಹರಣೆಗೆ ಅನೇಕ ರೀತಿಯ ಪೇಂಟಿಂಗ್ ಇರ್ಬೋದು, ಡ್ರಾಯಿಂಗ್ ಇರ್ಬೋದು, ಆರ್ಟು, ಡ್ಯಾನ್ಸು ಅಥವಾ ಇನ್ನಿತರ ಯಾವುದೇ ಈ ಮಾರ್ಷಲ್ ಆರ್ಟು ಯಾವುದೇ ಇಂಥ ಇರ್ಬೋದು, ಅಥವಾ ಸ್ಪೋರ್ಟ್ಸು, ಅಥ್ಲೆಟಿಕ್ಸ್ ಇರ್ಬೋದು, ಇಂಥ ಒಂದು ಹವ್ಯಾಸಗಳಿದ್ದರೆ ಅಥವಾ ಇಂಥ ಒಂದು ವಿವಿಧ ರೀತಿಯ ಒಂದು ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸುವಂಥ ಯುವಕರಿಗೆ ಈ ಒಂದು ತಿಂಗಳಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ವಿಶೇಷವಾದ ಅವರಿಗೆ ಪ್ರೈಸ್ಗಳು, ಬಹುಮಾನಗಳು ಬರ್ಬೋದು, ಅಥವಾ ಈ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಒಂದು ಸ್ಪರ್ಧೆಗಳಲ್ಲಿ ಭಾಗವಹಿಸುವಂಥದ್ದು ಅವಕಾಶಗಳು ಸಿಗುವಂಥದ್ದು, ಅಥವಾ ಉನ್ನತ ಸ್ಪರ್ಧೆಗಳಿಗೆ ನೀವು ಆಯ್ಕೆ ಆಗುವಂಥದ್ದು, ಇವೆಲ್ಲ ಈ ಸಾಧ್ಯತೆ ಇರುತ್ತೆ ಕನ್ಯಾ ರಾಶಿಯವರಿಗೆ. ಹಾಗೆಯೇ ಈ ಕನ್ಯಾ ರಾಶಿಯ ಬೇರೆ ಬೇರೆ ರೀತಿಯ ಉದ್ಯೋಗಕ್ಕೆ ಪ್ರಯತ್ನ ಪಡುವಂಥವರಿಗೆ ಅದು ಸಾಫ್ಟ್ವೇರ್ ಇರ್ಬೋದು, ಕಂಪ್ಯೂಟರ್ ಇರ್ಬೋದು, ಅಥವಾ ಇನ್ನಿತರ ಯಾವುದೇ ರೀತಿಯ ಈ ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿರ್ಬೋದು, ಇನ್ನಿತರ ರಿಯಲ್ ಎಸ್ಟೇಟ್ ಫೀಲ್ಡಲ್ಲಿರ್ಬೋದು, ಅಥವಾ ಫುಡ್ ಪ್ರೊಸೆಸಿಂಗ್ ಇರ್ಬೋದು, ಅಥವಾ ಇನ್ನಿತರ ತೋಟಗಾರಿಕೆ, ಹೈನುಗಾರಿಕೆ, ಯಾವುದೇ ಕ್ಷೇತ್ರದಲ್ಲಿ ಉದ್ಯೋಗವನ್ನು ಯಾರು ಹುಡುಕ್ತಾ ಇದ್ದೀರೋ ಅಥವಾ ಉದ್ಯೋಗವನ್ನು ಸರ್ಚ್ ಮಾಡ್ತಿದ್ದೀರೋ ಅಂಥವರಿಗೆ ಈಗ ವಿವಿಧ ರೀತಿಯ ಕೈಗಾರಿಕಾ ರಂಗಗಳಲ್ಲಿ ಅಥವಾ ಉತ್ಪಾದನಾ ರಂಗದಲ್ಲಿ, ಪ್ರೊಡಕ್ಷನ್ ಸೆಕ್ಟರಲ್ಲಿ ಕೆಲಸ ಸಿಗುವಂಥ ಸಾಧ್ಯತೆ ಇರುತ್ತೆ. ಹಾಗೆಯೇ ಯಾವುದೇ ರೀತಿಯ ಖಾಸಗಿಯಾದ ಶಿಕ್ಷಣ ಸಂಸ್ಥೆಗಳಲ್ಲಿ ಅಥವಾ ಖಾಸಗಿ ಉದ್ಯೋಗಕ್ಕೆ ಯಾರು ಅಪೇಕ್ಷೆ ಪಡ್ತಾರೆ ಅಂಥವ್ರಿಗೆ ಸಹ ಉದ್ಯೋಗದ ಅವಕಾಶ ಸಿಗಲಿದೆ. ಇನ್ನು ಟೀಚಿಂಗ್ ವೃತ್ತಿ ಅಥವಾ ಟೀಚರ್ ವೃತ್ತಿಯನ್ನು, ಬೋಧನಾ ವೃತ್ತಿ ಮಾಡುವಂಥವರಿಗೆ ಅನೇಕ ರೀತಿಯ ಬೋಧಕ ಅಥವಾ ಟೀಚರ್ ವೃತ್ತಿಯಲ್ಲಿ ಸಹ ಅಂಥ ಅವಕಾಶಗಳು ಸಿಗಲಿವೆ. ಹಾಗಾಗಿ ಉದ್ಯೋಗ ಅಪೇಕ್ಷೆ ಪಡುವಂಥ ಅಥವಾ ನಿರುದ್ಯೋಗಿಗಳು ಇರುವಂಥವರಿಗೆ ಕನ್ಯಾ ರಾಶಿಯವರಿಗೆ ಈ ತಿಂಗಳಲ್ಲಿ ಉದ್ಯೋಗದ ಒಂದು ಅವಕಾಶ ಬಹಳ ಒಂದು ಉತ್ತಮವಾಗಿ ಆಯ್ಕೆಯಾಗಿ ಕಂಡುಬರುತ್ತದೆ. ಹಾಗೆಯೇ ಯಾರ್ಯಾರಿಗೆ ವಿವಾಹಕ್ಕೆ ಸಂಬಂಧಪಟ್ಟ ಪ್ರಯತ್ನಗಳು ಇದ್ದಾವೆ, ವಿವಾಹಕ್ಕೆ ಸಂಬಂಧಪಟ್ಟ ಪ್ರಯತ್ನದಲ್ಲಿ ಈಗ ಕೆಲವರಿಗೆ ಮದುವೆ ಫಿಕ್ಸ್ ಆಗುವಂಥ ಅವಕಾಶ, ಅಥವಾ ಕೆಲವರಿಗೆ ಈಗಾಗಲೇ ಮದುವೆ ಮಾತುಕತೆ ನಡೆಸಿ ಅಂತಿದ್ದವರಿಗೆ ಅದು ವಿಳಂಬ ಆದವರಿಗೆ ಈಗ ಸಡನ್ನಾಗಿ ಆ ಮದುವೆಗೆ ಡೇಟುಗಳು ಫಿಕ್ಸ್ ಆಗುವಂಥ ಅವಕಾಶ. ಅದೇ ರೀತಿ ಈ ಯಾವುದಾದ್ರೂ ದಂಪತಿಗಳ ಮಧ್ಯೆ ಇದ್ದಂಥ ಬಾಂಧವ್ಯದಲ್ಲಿ ಕೊರತೆ ಇದ್ದವರಿಗೆ ಈಗ ಉತ್ತಮವಾದ ಬಾಂಧವ್ಯ ಮೂಡುವಂಥ ಅವಕಾಶ. ಇನ್ಯಾರು ಈ ಲವ್ ಅಫೇರ್ ಅಥವಾ ಪ್ರೇಮ ಪ್ರಕರಣದಲ್ಲಿ ಇದ್ದಂಥ ಅವರ ಪ್ರೇಮ ಪ್ರಕರಣದಲ್ಲಿ ಈಗ ಒಂದು ಹೆಚ್ಚಿನ ಒಂದು ಉತ್ತಮವಾದ ಬದಲಾವಣೆಗೆ ಪ್ರೇಮ ಪ್ರಕರಣ ಯಶಸ್ವಿಯಾಗುವಂಥ ಅವಕಾಶ. ಈ ರೀತಿ ಅನೇಕ ರೀತಿಯ ಸ್ತ್ರೀ ಪುರುಷ ಸಂಬಂಧದಲ್ಲಿ ಬಾಂಧವ್ಯದಲ್ಲಿ ವೃದ್ಧಿ ಆಗುತ್ತೆ. ಅನೇಕ ರೀತಿಯ ನಿಮಗೆ ಕೊಡುಗೆಗಳು ಈ ತಿಂಗಳಲ್ಲಿ ಕಂಡು ಬರಲಿವೆ. ಹಾಗಾಗಿ ಹಣಕಾಸಿಗೆ ಕೊರತೆ ಇರುವುದಿಲ್ಲ, ಬಾಂಧವ್ಯಕ್ಕೆ ಕೊರತೆ ಇರುವುದಿಲ್ಲ. ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲೆಲ್ಲ ಮುನ್ನಡೆ ಬರುವಂಥ ಅವಕಾಶಗಳು ಈ ಶುಭ ಗ್ರಹಗಳು ನಿಮಗೆ ನೀಡ್ತಾ ಬರ್ತಾ ಇರ್ತವೆ. ಇನ್ನು ಆಗಲೇ ಕೆಲವು ಎಚ್ಚರಿಕೆ ಮಾತನ್ನಲ್ಲಿ ಗಮನಿಸಿದಂತೆ ಅಲ್ಲಿ ನಾಲ್ಕು ಗ್ರಹಗಳು ಕಾಡುವಂಥವ್ರು, ಅಲ್ಲಿ ವಿಶೇಷವಾಗಿ ಮಂಗಳ ನಮಗೆ ಕರ್ಮಸ್ಥಾನದಲ್ಲಿ ಆತನು ವಿಶೇಷವಾಗಿ ಕೆಲವೊಂದು ವಿಚಾರದಲ್ಲಿ ಹಿನ್ನಡೆ ಮಾಡ್ತಾನೆ, ಕೆಲವೊಂದು ವಿಚಾರದಲ್ಲಿ ಅಕ್ರಮದ ಕಡೆಗೆ, ಭ್ರಷ್ಟಾಚಾರದ ಕಡೆಗೆ, ದುಷ್ಟ ಮಿತ್ರರ ಕಡೆಗೆ ಅಥವಾ ದುಷ್ಟ ವ್ಯಕ್ತಿಗಳ ಸಹವಾಸಕ್ಕೆ ಒಳಪಡಿಸುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಕಾಲದಲ್ಲಿ ನೀವು ಅಂಥ ವಿಚಾರಗಳನ್ನು ದೂರ ಇರಬೇಕು. ಯಾವುದೇ ರೀತಿ ದುಷ್ಟ ಪ್ರೇರಣೆಗೆ ಅಥವಾ ದುಷ್ಟ ಮಿತ್ರರ ಒಂದು ಅವರ ಒಂದು ಸಜೆಷನ್ ಅಥವಾ ಅವರ ಒಂದು ಸಲಹೆ ಸೂಚನೆಗಳನ್ನು ಪಡೆದುಕೊಳ್ಳುವಂಥದ್ದು ಒಳ್ಳೆಯದಲ್ಲ. ಅದರ ಮೂಲಕ ನಿಮ್ಮ ವ್ಯಕ್ತಿತ್ವಕ್ಕೆ ಧಕ್ಕೆ ಬರುತ್ತೆ, ನಿಮ್ಮ ಮನಃಶಾಂತಿಗೆ ನೆಮ್ಮದಿಗೆ ಕೊರತೆ ಬರುತ್ತೆ, ಅಥವಾ ನಿಮ್ಮ ಮೇಲೆ ಒಂದು ವ್ರತ ಆರೋಪಗಳು ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಂಥ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಅದೇ ರೀತಿ ಯಾವುದೇ ರೀತಿಯ ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ, ಕೋರ್ಟ್ ಕಚೇರಿ ವ್ಯವಹಾರ ಇತ್ಯಾದಿಗಳ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು. ಅದರಲ್ಲಿ ನಿಮಗೆ ಏನಾದರೂ ನಿಮ್ಮನ್ನು ಯಾರಾದರೂ ನಿಮ್ಮನ್ನು ಸಂಚಿನಲ್ಲಿ ಸಿಲುಕಿಕೊಳ್ಳುವಂಥದ್ದು, ನಿಮ್ಮನ್ನು ವಿಕ್ಟಿಮೈಸ್ ಮಾಡುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕು. ಯಾವುದೇ ರೀತಿಯ ದಾಖಲೆ ಪತ್ರ, ಡಾಕ್ಯುಮೆಂಟನ್ನು ಅದನ್ನು ಸಹಿ ಮಾಡುವ ಮೊದಲು, ಅದನ್ನು ಒಪ್ಪಂದಗಳನ್ನು ಸಹಿ ಮಾಡುವ ಮೊದಲು ಚೆನ್ನಾಗಿ ಪರಿಶೀಲನೆ ಮಾಡಿ, ಅಥವಾ ಅದನ್ನು ಒಂದು ಎಕ್ಸ್ಪರ್ಟ್ ಅಡ್ವೈಸ್ ಅಥವಾ ಪ್ರಮುಖವಾದ ಯಾರಾದರೂ ಅನುಭವಿಗಳ ಒಂದು ಅವರ ಒಂದು ಸಲಹೆ ಸೂಚನೆಯನ್ನು, ಮಾರ್ಗದರ್ಶನವನ್ನು ಪಡೆದುಕೊಳ್ಳಬೇಕಾಗತ್ತೆ. ಹಾಗಾಗಿ ಇಂಥ ವಿಚಾರವಾಗಿ ಮಂಗಳ ನಿಮಗೆ ವಿರುದ್ಧವಾಗಿದ್ದಾನೆ. ಹಾಗಾಗಿ ಇಂಥ ವಿಚಾರಗಳಲ್ಲಿ ಈ ತಿಂಗಳ ಪೂರ್ತಿ ಎಚ್ಚರಿಕೆ ಹೆಜ್ಜೆ ಬೇಕು. ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ, ಸರ್ಕಾರಿ ಸಂಬಂಧ ಕೆಲಸ ಕಾರ್ಯಗಳಲ್ಲಿ ತುಂಬ ಒಂದು ಮೈಯೆಲ್ಲ ಕಣ್ಣಾಗಿರಬೇಕು. ನೀವು ಸಂಚಿನಲ್ಲಿ ಸಿಲುಕಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ.
ಇನ್ನು ಈ ಕಾಲದಲ್ಲಿ ನಿಮಗೆ ರಾಹು ಕೇತುಗಳು ಅದರ ವಿರುದ್ಧವಾಗಿರುವಂಥದ್ದು, ಅದು ತಿಂಗಳ ಪೂರ್ತಿ ಅದರ ವಿರುದ್ಧವಾಗಿರೋ ಕಾರಣ ಈ ತಿಂಗಳಲ್ಲಿ ನೀವು ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ಗಮನಿಸಬೇಕು. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳು ಬರುವಂಥದ್ದು, ಈಗಾಗಲೇ ನಿಮಗೆ ಆರೋಗ್ಯ ಸಮಸ್ಯೆ ಉಲ್ಬಣ ಆಗುವಂಥದ್ದು, ಆಹಾರ ಅಥವಾ ನೀರಿನ ದೋಷದಿಂದ ನಿಮ್ಮದೇ ಸ್ವಯಂಕೃತ ಅಪರಾಧದಿಂದ, ಉದಾಹರಣೆಗೆ ನಮಗೆ ಯಾವ ಪದಾರ್ಥ ತಿಂದರೆ ಜಾಸ್ತಿ ತಿಂದರೆ ಆಗೋದಿಲ್ಲ ಅಂತ ಗೊತ್ತಿರುತ್ತೆ, ಅದನ್ನು ಸ್ವಲ್ಪ ಜಾಸ್ತಿ ತಿನ್ನೋದಾಗಲಿ, ಅಥವಾ ಕೆಲವೊಮ್ಮೆ ನಿಮಗೆ ಆ ಕೆಲವೊಂದು ನೀರಿನ ಬಗ್ಗೆ ಸಂಶಯಾಸ್ಪದವಿರುತ್ತೆ, ಅಥವಾ ಕೆಲವೊಮ್ಮೆ ಕೋಲ್ಡನ್ನು ಅಥವಾ ಇಂಥ ಕೋಲ್ಡ್ ವಾತಾವರಣದಲ್ಲಿ ಅಂತಹ ಕೋಲ್ಡನ್ನು ಕುಡಿಯೋದಾಗಲಿ, ಐಸ್ ಕ್ರೀಮನ್ನು ಸೇವನೆ ಮಾಡೋದು, ಅದರಿಂದ ಆರೋಗ್ಯದಲ್ಲಿ ಏರುಪೇರು ಆಗೋಂತ ಗೊತ್ತಿರುತ್ತೆ. ಆದರೆ ನೀವು ಸ್ವಯಂಕೃತ ಅಪರಾಧದಿಂದ ಅಂತನ್ನು ಸೇವನೆ ಮಾಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನಿಮ್ಮ ಸ್ವಯಂಕೃತ ಅಪರಾಧದಿಂದ ನಿಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುವಂಥ ಪ್ರಮೇಯ ನಿಮಗೆ ಬರಬಹುದಾಗಿದೆ. ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ಗಮನಿಸಿಕೊಳ್ಬೇಕು. ಅದೇ ರೀತಿ ನಿಮಗೆ ಗುಪ್ತ ಶತ್ರುಗಳು ಸಹ ಕಾಟ ಬರ್ತಾರೆ. ರಾಹು ಕೇತುಗಳ ಒಂದು ಸಂಕೇತವಾಗಿ ಗುಪ್ತ ಶತ್ರುಗಳು ಸಹ ನಿಮಗೆ ಕೆಲವೊಮ್ಮೆ ಕಾಟ ಕೊಡುವಂಥದ್ದಾಗಲಿ, ಅಥವಾ ಮಿತ್ರ ರೂಪದ ಶತ್ರುಗಳು ನಿಮ್ಮ ಒಂದು ಜಾಡನ್ನು ಅಥವಾ ನಿಮ್ಮ ರಹಸ್ಯವನ್ನು ತಿಳಿದುಕೊಂಡು ಅದನ್ನು ಇನ್ನಿತರರಿಗೆ ಹೇಳುವಂತಾಗಲಿ, ಅಥವಾ ನಿಮ್ಮ ಮೇಲೆ ಅಪಪ್ರಚಾರ ಮಾಡೋದಾಗಲಿ, ಅಥವಾ ನಿಮ್ಮ ಮೇಲೆ ಸುಳ್ಳು ಮಾಹಿತಿಯನ್ನು ಕೊಡುವಂಥದ್ದು, ಇವೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಂಥವರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆಯನ್ನು ಗಮನಿಸಿಕೊಳ್ಳುವಂಥದ್ದು. ಹಾಗೆಯೇ ನಿಮಗೆ ಈ ಕಾಲದಲ್ಲಿ ಇರುವಂಥ ಬುಧನು ಸಹ ಅಷ್ಟೊಂದು ಪೂರಕವಾಗಿರುವುದಿಲ್ಲ. ಬುಧನು ನಿಮಗೆ ಅಲ್ಲಿ ನಷ್ಟ ಭಾವದಲ್ಲಿ ಇರುವ ಕಾರಣ ಅಲ್ಲಿ ಆಹಾರ ದೋಷದಿಂದ, ಆಗಲೇ ಹೇಳಿದಂತೆ ಆಹಾರ ದೋಷದಿಂದ ನಿಮಗೆ ಅಜೀರ್ಣಗಳು ಬರುವಂಥದ್ದು, ತೊಂದರೆಗಳು ಬರುವಂಥದ್ದು, ಅದೇ ರೀತಿ ಸೋಮಾರಿತನ, ಆಲಸ್ಯಗಳು ಬರುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಹೆಚ್ಚು ನಿದ್ದೆ ಮಾಡುವಂಥ ಒಂದು ಮೂಡು ಬರ್ಬೋದಾಗಿದೆ ಬುಧನ ವೈಪರೀತ್ಯದಿಂದ. ಜೊತೆಗೆ ಯಾವುದೇ ರೀತಿಯ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಸ್ವಲ್ಪ ವಿಳಂಬ ಮಾಡುವಂಥ ಒಂದು ಆಸಕ್ತಿ ಬರುವಂಥದ್ದು, ಅದೇ ರೀತಿ ಅದನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಬೇಕಾಗತ್ತೆ. ಹಾಗಾಗಿ ಸ್ವಯಂ ನಿಯಂತ್ರಣ ಈ ತಿಂಗಳಲ್ಲಿ ನೀವು ಬೇಕು. ಆರೋಗ್ಯವನ್ನು, ತನು, ಧನ, ಮನ ಮತ್ತು ಮಾತನ್ನು ಈ ಎಲ್ಲದರ ಬಗ್ಗೆ ಸ್ವಯಂ ನಿಯಂತ್ರಣ ಈ ತಿಂಗಳಲ್ಲಿ ಖಂಡಿತ ಬೇಕಾಗುತ್ತೆ. ಇಲ್ಲಾಂದರೆ ಈ ಶತ್ರು ರೂಪದ ನಾಲ್ಕು ಗ್ರಹಗಳು ನಿಮ್ಮ ವ್ಯಕ್ತಿತ್ವಕ್ಕೆ, ಆರೋಗ್ಯಕ್ಕೆ, ಮನಸ್ಸಿಗೆ, ಹಣಕ್ಕೆ ಎಲ್ಲ ತೊಂದರೆ ಮಾಡುವಂಥ ಸಾಧ್ಯತೆ ಇರುತ್ತೆ ಕನ್ಯಾ ರಾಶಿಯವರಿಗೆ. ಹಾಗಾಗಿ ಗುರು ಶುಕ್ರರನ್ನೇ ನಂಬಿಕೊಂಡ್ರೆ ನೀವು ಜೀವನ ಮಾಡ್ಬೋದು, ತೊಂದರೆ ಏನಿಲ್ಲ. ಆದರೆ ಗುರು ಶುಕ್ರ ಅನುಗ್ರಹ ನಮಗೆ ಸಾಕಾಗೋದಿಲ್ಲ. ಕೆಲವೊಮ್ಮೆ ನಾವು ಸುಮ್ಮನೆ ಇದ್ದರೂ ನಮಗೆ ಕಾಡುವಂಥವ್ರು ಅಥವಾ ನಮಗೆ ನಮ್ಮನ್ನು ಒಂದು ತೊಂದರೆ ಮಾಡುವಂಥ ಇನ್ನಿತರ ವಿಚಾರಗಳು ಬರುವಂಥದ್ದು. ಹಾಗಾಗಿ ಅದು ನಿಮಗೆ ಆ ಶತ್ರು ರೂಪದಲ್ಲೋ, ಆಹಾರದ ರೂಪದಲ್ಲೋ, ಅಥವಾ ಯಾವುದೇ ರೀತಿ ಕ್ರಿಮಿಕೀಟ, ಉದಾಹರಣೆಗೆ ಈಗ ಹೇಳ್ತೇವೆ ಸೊಳ್ಳೆಗಳಿಂದ ಡೆಂಗ್ಯೂ ಬರುತ್ತೆ ಅಂತೇಳಿ, ಆ ರೀತಿ ಅಂಥ ರೂಪದಲ್ಲೂ ಬರ್ಬೋದಾಗಿದೆ. ಹಾಗಾಗಿ ನಮಗೆ ಬರುವಂಥ ಕೆಡುಕು ಅನ್ನೋದು ಅದು ಯಾವ ರೂಪದಲ್ಲೇ ಬರ್ಬೋದು, ಮನುಷ್ಯ ರೂಪದಲ್ಲೋ, ಪ್ರಾಣಿ ಪಕ್ಷಿ ರೂಪದಲ್ಲೋ, ಪಶು ರೂಪದಲ್ಲೋ, ಕೀಟ ರೂಪದಲ್ಲೋ, ಆಹಾರ ರೂಪದಲ್ಲೋ ಬರ್ಬೋದಾಗಿದೆ. ಹಾಗಾಗಿ ಅಂಥ ಕೆಡುಕನ್ನು ನೀವು ಸ್ವಲ್ಪ ಅದರ ಬಗ್ಗೆ ಗಂಭೀರವಾದ ಒಂದು ಕಾಳಜಿಯನ್ನು ತೆಗೆದುಕೊಳ್ಬೇಕು. ನಿಮ್ಮ ನಿಮ್ಮ ಒಂದು ಸ್ವಯಂ ರಕ್ಷಣೆಯನ್ನು ಮಾಡಿಕೊಳ್ಬೇಕು. ಅದಕ್ಕೆ ಸ್ವಯಂಕೃತ ಅಪರಾಧವನ್ನು ಕೈಗೊಳ್ಳುವಂತೆ ನೀವು ಎಚ್ಚರವನ್ನು ಗಮನಿಸಬೇಕಾಗಿದೆ ಕನ್ಯಾ ರಾಶಿಯವರು. ಇವೆಲ್ಲವೂ ಸಾಮಾನ್ಯವಾಗಿ ಈ ತಿಂಗಳಲ್ಲಿ ಬರುವಂಥ ಗ್ರಹಗಳ ಒಂದು ವೈಪರೀತ್ಯದ ವಿಚಾರವನ್ನು ಗಮನಿಸ್ತಾ ಇತ್ತು. ನಿಮಗೆ ರವಿಯ ಬೆಂಬಲ ಸಹ ಈ ತಿಂಗಳು ಅಷ್ಟೊಂದು ಚೆನ್ನಾಗಿ ಇರೋದಿಲ್ಲ. ಹಾಗಾಗಿ ಕೋರ್ಟ್ ಕಚೇರಿ ವಿಚಾರದಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗುತ್ತೆ. ಇನ್ನು ಇವೆಲ್ಲವೂ ಉತ್ತಮ ಫಲಗಳು ಗ್ರಹಗಳಿಂದ ಬರುತ್ತೆ. ಇನ್ನು ಚಂದ್ರನ ಫಲ ಗಮನಿಸಿದಾಗ ಚಂದ್ರನ ಚಲನೆ ಬೇರೆಯೇ ಇರುತ್ತೆ. ಚಂದ್ರನು ಶೀಘ್ರವಾಗಿ ಚಲಿಸುವುದು. ಇವೆಲ್ಲ ಗ್ರಹಗಳಿಗೆ ಒಂದೊಂದು ತಿಂಗಳು ಅಥವಾ 30 ದಿನ, 40 ದಿನ ಅಥವಾ ಕೆಲವೊಂದು ಗ್ರಹಗಳಿಗೆ 1 ವರ್ಷ, 6 ತಿಂಗಳೆಲ್ಲ ಇರ್ತವೆ. ಹಾಗಾಗಿ ಇಲ್ಲಿ ಚಂದ್ರನ ಚಲನೆ ಶೀಘ್ರವಾಗಿ ಕಾರಣ ಚಂದ್ರನ ಫಲದ ಒಂದು ಈಗ ಚಂದ್ರನ ಬಲ ಯಾವ್ಯಾವ ದಿನಗಳಿರುತ್ತೆ, ಯಾವ ದಿನಗಳು ಇರೋದಿಲ್ಲ, ಅದನ್ನು ಈಗ ತಿಳಿದುಕೊಳ್ಳೋಣ ಡೇಟ್ಗಳಿಗೆ ಅನುಸಾರವಾಗಿ.
ಸೆಪ್ಟೆಂಬರ್ 1 ನಿಮಗೆ ವಿಶೇಷವಾಗಿ ಚಂದ್ರನ ಅನುಗ್ರಹ ಇರುವಂಥ ದಿನ. ಅದರಲ್ಲಿ ಲಾಭ ಸ್ಥಾನದಲ್ಲಿ ಚಂದ್ರನಿರುವಂಥದ್ದು. ಹಾಗಾಗಿ ಈ ದಿನ ನಿಮಗೆ ಬಹಳ ಶುಭವಾಗಿದೆ. ಸೆಪ್ಟೆಂಬರ್ 1ರಲ್ಲಿ ವಿಶೇಷವಾದ ಲಾಭ ಆದಾಯ ಬರುವಂಥದ್ದು, ವ್ಯಾಪಾರದಲ್ಲಿ ಉದ್ಯೋಗದಲ್ಲಿ ಮುನ್ನಡೆ, ಹಣಕಾಸಿನ ಉತ್ತಮ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಅಂದುಕೊಂಡ ಕೆಲಸ ಕಾರ್ಯಗಳಾಗುತ್ತವೆ. ಬಂಧು ಮಿತ್ರರ ಜೊತೆ ಉತ್ತಮ ಬಾಂಧವ್ಯ ಮಾಡುವಂಥ ದಿನ ಆಗಿರುತ್ತೆ. ಯಾವುದೇ ಪ್ರಯತ್ನಗಳಿದ್ರೆ, ಯಾವುದೇ ಕೆಲಸ ಕಾರ್ಯಗಳಿದ್ರೆ ಈ ದಿನ ನೀವು ಸೆಪ್ಟೆಂಬರ್ 1ರಂದು ಮಾಡ್ಬೋದಾಗಿದೆ ಈ ಕನ್ಯಾ ರಾಶಿಯವರು. ಆ ಬಳಿಕ 2, 3 ಅಷ್ಟು ಉತ್ತಮ ಇಲ್ಲ. ಸೆಪ್ಟೆಂಬರ್ 2, 3 ನಿಮಗೆ ಅಲ್ಲಿ ವ್ಯಯಭಾವದಲ್ಲಿ ಇರುವಂತಹ ಚಂದ್ರನಿಂದಾಗಿ ನಷ್ಟಗಳಾಗುವಂಥದ್ದು, ಕಷ್ಟಗಳಾಗುವಂಥದ್ದು, ವ್ಯಾಪಾರ ವೃತ್ತಿಯಲ್ಲಿ ಹಿನ್ನಡೆ ಆಗುವಂಥದ್ದು, ಯಾವುದೇ ರೀತಿಯನ್ನು ಆಕಸ್ಮಿಕವಾಗಿ ಹಣವನ್ನು ಕಳೆದುಕೊಳ್ಳುವಂಥದ್ದಾಗಲಿ, ಅಥವಾ ನಿಮಗೆ ಮಾತಿನ ಚಕಮಕಿಗಳು ಬರುವಂಥದ್ದು, ಅನಿರೀಕ್ಷಿತವಾಗಿ ಯಾವುದೇ ರೀತಿಯ ದುಃಖದ ಒಂದು ಸಮಾಚಾರಗಳು ಕಿವಿಗೆ ಬೀಳುವಂಥದ್ದು, ಅಥವಾ ಏನಾದರೂ ಸಣ್ಣ ಪುಟ್ಟ ಅವಘಡಗಳು ಆಗುವಂಥ ಸಾಧ್ಯತೆ ಇರುತ್ತೆ. 2 ಮತ್ತು 3ನೇ ತಾರೀಕಿನ ಸ್ವಲ್ಪ ಎಚ್ಚರ ಬೇಕಾಗುತ್ತೆ. ಇನ್ನು 4, 5, 6 ನಿಮ್ಮ ಪಾಲಿಗೆ ಉತ್ತಮ ದಿನ. 4, 5, 6ರಲ್ಲಿ ನಿಮ್ಮ ಜನ್ಮ ರಾಶಿಯಲ್ಲಿ ಬರುವಂತಹ ಚಂದ್ರನು ವಿಶೇಷವಾಗಿ ಕನ್ಯಾ ರಾಶಿಯಲ್ಲಿರುವಂತಹ ಚಂದ್ರನಿಂದಾಗಿ ನಿಮಗೆ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಯಶಸ್ಸು ಸಿಗುವಂಥದ್ದು, ವ್ಯಾಪಾರ ವೃತ್ತಿಯಲ್ಲಿ ಮುನ್ನಡೆ, ಅನಿರೀಕ್ಷಿತ ಮತ್ತು ನಿರೀಕ್ಷಿತ ಫಲಗಳು ಸಿಗುವಂಥದ್ದು, ವಿದ್ಯಾರ್ಥಿಗಳಿಗೆ ಕೆಲವು ಬಹುಮಾನ ಪ್ರಶಸ್ತಿಗಳು ಬರ್ಬೋದು, ಕೆಲವರಿಗೆ ಉದ್ಯೋಗದ ಆಫರ್ ಲೆಟರ್ಗಳು ಬರುವಂಥದ್ದು, ಅದೇ ರೀತಿ ಉತ್ತಮವಾದ ವ್ಯಕ್ತಿಗಳಿಂದ ಪ್ರಸಿದ್ಧ ವ್ಯಕ್ತಿಗಳ ಭೇಟಿ ಮಾಡಿ ಆ ವ್ಯಕ್ತಿಗಳ ಮೂಲಕ ನಿಮ್ಮ ಕೆಲಸ ಕಾರ್ಯಗಳು ಸಾಂಗವಾಗಿ ಆಗುವಂಥದ್ದು, ಉತ್ತಮವಾದ ಭೋಜನ ಸವಿಯುವಂಥ ಅವಕಾಶ, ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಕೆಲವರಿಗೆ ದೇವಾಲಯಗಳು ಅಥವಾ ಯಾತ್ರಾ ಸ್ಥಳಗಳ ಸಂದರ್ಶನ ಮಾಡುವಂಥ ಅವಕಾಶ, ಈ ರೀತಿ ಅನೇಕ ಶುಭ ಘಟನೆಗಳು 4, 5, 6ರಲ್ಲಿ ಜರುಗಲಿವೆ. ತನು ಮನ ಧನದಲ್ಲಿ ಸಹ ಬಹಳಷ್ಟು ಉತ್ತಮವಾದ ಸಾಮರಸ್ಯ ಈ ದಿನ ಇರಲಿದೆ. ಇನ್ನು 7 ಮತ್ತು 8 ಅಷ್ಟೇ ಉತ್ತಮ ಇಲ್ಲ. 7, 8ರಲ್ಲಿ ನಷ್ಟ ಕಷ್ಟಗಳಾಗುವಂಥದ್ದು, ಅನಿರೀಕ್ಷಿತ ನಷ್ಟಗಳಾಗುವಂಥದ್ದು, ವ್ಯಾಪಾರ ವೃತ್ತಿಯಲ್ಲಿ ಹಿನ್ನಡೆ ಆಗ್ಬೋದು, ನಿಮ್ಮ ಮೇಲೆ ಆರೋಪ ಆಪಾದನೆಗಳು ಬರುವಂಥದ್ದಾಗಲಿ, ಜೊತೆಗೆ ನಿಮ್ಮದೇ ಸ್ವಯಂಕೃತ ಅಪರಾಧದಿಂದ ನೀವು ಹಣವನ್ನು ಕಳೆದುಕೊಳ್ಳೋದಾಗಲಿ, ಅಥವಾ ನಿಮ್ಮದೇ ಅಜಾಗರೂಕತೆಯಿಂದ ವಸ್ತು, ಒಡವೆ ಇತ್ಯಾದಿಗಳು ಸಹ ನಷ್ಟ ಅಥವಾ ಕಳವಾಗುವಂಥ ಸಾಧ್ಯತೆ ಇರುತ್ತೆ 7, 8ರಲ್ಲಿ. ಹಾಗಾಗಿ ಹಣಕಾಸಿನ ಬಗ್ಗೆ, ಒಡವೆ ವಸ್ತುಗಳ ಬಗ್ಗೆ ತುಂಬ ಒಂದು ಎಚ್ಚರಿಕೆ ಗಮನ ಬೇಕಾಗುತ್ತೆ. ಇನ್ನು 9, 10, 11 ನಿಮ್ಮ ಪಾಲಿಗೆ ಅತ್ಯಂತ ಶುಭ ದಿನ. 9, 10, 11ರಲ್ಲಿ ತೃತೀಯದಲ್ಲಿರುವಂತಹ ಚಂದ್ರ ನಿಮಗೆ ಲಾಭವನ್ನು ಯಶವನ್ನು ತಂದು ಕೊಡ್ತಾನೆ. ಹಣಕಾಸಿನ ಅರಿವು ಉತ್ತಮ, ಅನಿರೀಕ್ಷಿತ ಧನ ಆಗಮ ಇದೆ. ಹಿಂದೆ ಮಾಡಿದಂಥ ಇನ್ವೆಸ್ಟ್ಮೆಂಟಿಗೆ ಹೀಗೆ ಹೆಚ್ಚಿನ ಪ್ರತಿಫಲ ಬರುವಂಥದ್ದಾಗಲಿ, ಅಥವಾ ಹಿಂದೆ ನೀವು ಯಾರಿಗಾದರೂ ಕೊಟ್ಟಂಥ ಕೈ ಸಾಲನೋ ಅಥವಾ ಇತರ ಹಣನೋ ನಿಮಗೆ ಈ ದಿನ ಬಂದು ಸೇರುವಂಥದ್ದಾಗಲಿ ಎಲ್ಲ ಇರುತ್ತೆ. ಹಾಗೆ ರೀತಿ ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಸಹ ಮುನ್ನಡೆ ಇರುವಂಥದ್ದು. ಕೈಗಾರಿಕೆ ನಡೆಸೋರಿಗೆ ಅವರ ಕೈಗಾರಿಕಾ ಉತ್ಪನ್ನಗಳಿಗೆ ಹೆಚ್ಚಿನ ಬೆಲೆ ಬರೋದು ಅಥವಾ ಹೆಚ್ಚಿನ ಬೇಡಿಕೆ ಬಂದು ನಿಮಗೆ ಹಣಕಾಸಿನವರು ಉತ್ತಮ ಆಗುವಂಥದ್ದು. ಇನ್ನು ಮಹಿಳೆಯರು ಗೃಹಿಣಿಯರಿಗೆ ಸಹ ಮನೆಯಲ್ಲಿ ನೆಮ್ಮದಿ ವಾತಾವರಣ, ಅನೇಕ ರೀತಿಯ ವಸ್ತ್ರಾಭರಣ ಅಥವಾ ಶೃಂಗಾರ ಸಾಮಗ್ರಿ ಇತ್ಯಾದಿಗಳನ್ನು ಕೊಳ್ಳುವಂಥ ಅವಕಾಶ, ದೂರದ ಬಂಧುಗಳಿಂದ ನಿಮಗೆ ಏನಾದರೂ ಗಿಫ್ಟ್ ಅಥವಾ ಕೊಡುಗೆಗಳು ಬರುವಂಥದ್ದು, ಈ ರೀತಿ ಹಲವಾರು ಶುಭ ಫಲಗಳು 9, 10, 11ರಲ್ಲಿ ನಿರೀಕ್ಷೆ ಮಾಡ್ಬೋದು. ಆ ಬಳಿಕ 12, 13 ಸ್ವಲ್ಪ ಮಿಶ್ರ ಫಲಗಳ ದಿನ. 12, 13 ದಿನಗಳಲ್ಲಿ ನಿಮಗೆ ಮಾತಿನ ಚಕಮಕಿ ಬರುತ್ತೆ. ಬಂಧುಗಳಲ್ಲಿ ಮಿತ್ರರಲ್ಲಿ ವಿರೋಧ ಬರುವಂಥದ್ದು, ಜೊತೆಗೆ ಮನೆಯಲ್ಲಿ ತಂದೆ ತಾಯಿಗೆ ಮಾತಿನ ವಿರೋಧ ಬರೋದು, ಅಥವಾ ನಿಮ್ಮ ಮಾತನ್ನು ತಂದೆ ತಾಯಿ ವಿರೋಧಿಸುವಂಥದ್ದಾಗಲಿ, ಅಥವಾ ಅವರ ಒಂದು ಅಭಿಪ್ರಾಯವನ್ನು ನೀವನ್ನು ಗೌರವಿಸದೇ ಇರುವಂಥದ್ದು ಇತ್ಯಾದಿ ಮಾತಿನ ಚಕಮಕಿಗಳು, ವಾಗ್ವಾದಗಳು ಜರುಗುತ್ತವೆ. ಹಾಗಾಗಿ ವಾಗ್ವಾದ ಕಲಹದ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನ ಮಾಡಬೇಕು. ಯಾವುದೇ ರೀತಿಯ ಅನಿರೀಕ್ಷಿತವಾದ ಘಟನೆಗಳು ಜರುಗದಂತೆ ನೀವು ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ಗಮನಿಸಿಕೊಳ್ಬೇಕಾಗತ್ತೆ.
ಹಾಗಾಗಿ ಮಾತು ನಡವಳಿಕೆ ಬಗ್ಗೆ 12, 13ರಲ್ಲಿ ಎಚ್ಚರಿಕೆ ಬೇಕು. ಇನ್ನು 14, 15 ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಹಣಕಾಸು ಆರೋಗ್ಯ ಎಲ್ಲ ಉತ್ತಮ ಇರುತ್ತೆ. ಈ ದಿನ ವೈಯಕ್ತಿಕ ವಿಚಾರ ಮಾತಿನ ಬಗ್ಗೆ ಎಚ್ಚರ ಬೇಕು. ವಿಶೇಷವಾಗಿ ಕಿರಿಯ ವ್ಯಕ್ತಿಗಳಿಂದ ನಿಮಗೆ ಅವಮಾನ ಆಗೋದು, ಕಿರಿಯ ವ್ಯಕ್ತಿಗಳ ಜೊತೆ ಜಗಳ ಆಗುವಂಥದ್ದು, ಕಿರಿಯ ವ್ಯಕ್ತಿಗಳು ನಿಮಗೆ ಅಡೆತಡೆಗಳನ್ನು ಮಾಡುವಂಥ ಸಾಧ್ಯತೆ ಇರುತ್ತೆ. ಭೂಮಿ ವಿಚಾರನೋ ಹಣಕಾಸಿನ ವಿಚಾರ ಏನೋ ಕೆಲವೊಂದು ಮಾತಿನ ವಿಚಾರ ಸ್ವಲ್ಪ ಅದು ತಾರಕಕ್ಕೆ ಏರುವಂಥದ್ದು, ಹೊಡೆದಾಡುವಂಥ ಸಮಸ್ಯೆಗಳು ಸಹ ಬರುವಂಥ ಸಾಧ್ಯತೆ. ಹಾಗಾಗಿ ಮಾತಿನಿಂದಲೂ ಸ್ವಲ್ಪ ಈ ದಿನ ಸ್ವಲ್ಪ ತಾಳ್ಮೆಯನ್ನು ಕಾಯ್ದುಕೊಳ್ಬೇಕು. ಅನಿರೀಕ್ಷಿತವಾದ ಯಾವುದೇ ರೀತಿಯ ಈ ಕಲಹ ವಾಗ್ವಾದಕ್ಕೆ ಒಂದು ಆಸ್ಪದವನ್ನು ಕೊಡಬಾರ್ದಾಗಿದೆ 14, 15ರಲ್ಲಿ. ಇನ್ನು 16, 17 ನಿಮ್ಮ ಪಾಲಿಗೆ ಉತ್ತಮ ದಿನ. 16, 17ರಲ್ಲಿ ಅನಿರೀಕ್ಷಿತ ಲಾಭ ಆಗಲಿದೆ. ವ್ಯಾಪಾರ ವೃತ್ತಿಯಲ್ಲಿ ಮುನ್ನಡೆ, ಶತ್ರುಗಳು ಸಹ ಈಗ ಮಿತ್ರರಾಗುವಂಥ ಅವಕಾಶ. ಹಿಂದೆ ನಿಮ್ಮಿಂದ ಅಂತರ ಕಾಯ್ಕೊಂಡಂಥ ಸಂಬಂಧಿಕರು ಈಗ ನಿಮ್ಮ ಸಮೀಪ ಬರುವಂಥದ್ದು. ಜೊತೆಗೆ ಯಾವುದೇ ರೀತಿಯ ನಿಮ್ಮ ಒಂದು ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಅನಿರೀಕ್ಷಿತವಾಗಿ ಹೆಚ್ಚಿನ ಲಾಭಗಳು ಬರುವಂಥದ್ದು. ಸರ್ಕಾರ ಮೂಲ, ಕೋರ್ಟ್ ಕಚೇರಿ ಮೂಲದ ಕೆಲಸ ಕಾರ್ಯಗಳು ನಿಮಗೆ ಮುನ್ನಡೆ ಆಗಲಿದೆ. ಹಾಗಾಗಿ ಹಲವಾರು ಶುಭ ಫಲಗಳು 16, 17ರಲ್ಲಿ ನಿಮಗೆ ಒದಗಿ ಬರಲಿವೆ. ಇನ್ನು 18, 19 ನಿಮ್ಮ ಪಾಲಿಗೆ ಉತ್ತಮ ದಿನ. ಸುಖ, ಶಾಂತಿ, ನೆಮ್ಮದಿ ದಿನ, ಆರೋಗ್ಯ ಸುಧಾರಣೆ, ಜೊತೆಗೆ ವ್ಯಾಪಾರ ವೃತ್ತಿಯಲ್ಲಿ ಮುನ್ನಡೆ, ಸ್ತ್ರೀಯರು ಮಹಿಳೆಯರಿಗೆ ಸಹ ಮನೆಯಲ್ಲಿ ನೆಮ್ಮದಿ ವಾತಾವರಣ, ಶುಭ ಕಾರ್ಯಗಳಿಗೆ ಸಿದ್ಧತೆಗಳನ್ನು ಮಾಡುವಂಥದ್ದು, ಉತ್ತಮವಾದ ಬಂಧುಗಳನ್ನು ಮಿತ್ರರನ್ನು ಭೇಟಿಯಾಗುವಂಥ ಅವಕಾಶ. ಜೊತೆಗೆ ನಿಮಗೆ ನಿರೀಕ್ಷಿತವಾಗಿ ಬರಬೇಕಾದ ಯಾವುದೇ ದೊಡ್ಡ ಮೊತ್ತದ ಹಣ ಈ ದಿನ ಬಂದು ಕೈ ಸೇರುವಂಥದ್ದು. ಉದ್ಯೋಗ ಅಪೇಕ್ಷೆ ಪಟ್ಟವರಿಗೆ ಅಥವಾ ಉದ್ಯೋಗಕ್ಕೆ ಅರ್ಜಿ ಹಾಕಿದವರಿಗೆ ಈ ದಿನ ಉದ್ಯೋಗದ ಆಫರ್ ಲೆಟರ್ಗಳು ಬರುವಂಥ ಸಾಧ್ಯತೆ ಇರುತ್ತೆ. 18, 19ರಲ್ಲಿ ಬಹಳ ಶುಭ ಫಲಗಳ ದಿನ ಆಗಿರುತ್ತೆ. ಇನ್ನು 20, 21 ಅಷ್ಟೇನು ಉತ್ತಮ ಇಲ್ಲ. 20, 21ರಲ್ಲಿ ಮಾತಿನ ಕಲಹ ಬರುತ್ತೆ. ಹಿರಿಯರಲ್ಲೂ ಕಿರಿಯರಲ್ಲೂ ಇಬ್ಬರಲ್ಲೂ ಬರುತ್ತೆ. ತಂದೆ ತಾಯಿ ಕಲಹ ಬರೋದು, ಬಂಧುಗಳ ಜೊತೆಗೆ, ಮಕ್ಕಳ ಜೊತೆಗೆ, ಅಥವಾ ನಿಮ್ಮ ಸಹೋದ್ಯೋಗಿ ಅಂದರೆ ಕಲೀಗ್ಸ್ಗಳ ಜೊತೆ ಸಹ ಕಲಹ ಬರುತ್ತೆ. ಅದು ನಿಮ್ಮ ಮೇಲೆ ವ್ರತ ಆರೋಪ ಮಾಡ್ತಾರೆ ಅಥವಾ ನಿಮ್ಮ ಮೇಲೆ ಸುಳ್ಳು ದೂಷಣೆಯನ್ನು ಮಾಡ್ತಾರೆ. ಇದರಿಂದ ನಿಮಗೆ ಸಿಟ್ಟು ಬಂದು ನೀವು ವಾಗ್ವಾದವನ್ನು ಮಾಡ್ತೀರಿ. ಹಾಗಾಗಿ ಮಾತು ಕಲಹಗಳು ಹೆಚ್ಚಾಗುತ್ತೆ. ಅದೇ ರೀತಿ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಬರ್ಬೋದು. ನಿಮಗೆ ಈಗಾಗಿದ್ದಂಥ ಹೊಟ್ಟೆ ನೋವು, ಅಜೀರ್ಣ, ಅಸಿಡಿಟಿನೋ ಅಥವಾ ಇನ್ನಿತರ ಸಮಸ್ಯೆಗಳಿದ್ದರೆ ಅಂಥ ಅನಾರೋಗ್ಯ ಸಮಸ್ಯೆ ಈ ದಿನ ಸ್ವಲ್ಪ ಹೆಚ್ಚು ಜಾಸ್ತಿ ತೊಂದರೆ ಕೊಡ್ಬೋದು. ಮನಸ್ಸಿನಲ್ಲಿ ಸ್ವಲ್ಪ ಚಂಚಲತೆ ಜಾಸ್ತಿ ಇರುತ್ತೆ. ಆರೋಗ್ಯದಲ್ಲಿ ಸಹ ಏರುಪೇರುಗಳು ಬರುವಂಥದ್ದು. ಹಾಗಾಗಿ ಮನಸ್ಸು, ಆರೋಗ್ಯ ಇತರ ಮಾತನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಬೇಕು 20, 21ರಲ್ಲಿ. ಇನ್ನು 22, 23 ಆರೋಗ್ಯ ವಿಚಾರ ಉತ್ತಮ ಇದೆ. ಹಣಕಾಸು ವಿಚಾರ ಸ್ವಲ್ಪ ಗಮನ ಬೇಕು. ಹಣಕಾಸಿನ ಖರ್ಚು ಹೆಚ್ಚಾಗುತ್ತೆ. ಜೊತೆಗೆ ಅನಿರೀಕ್ಷಿತ ಖರ್ಚುಗಳು, ಅಪವ್ಯಯ ಆಗುವಂಥದ್ದು, ದುಂದು ವೆಚ್ಚ ಮಾಡೋದು ಅಥವಾ ದುರುಪಯೋಗ ಮಾಡುವಂಥ ಸಾಧ್ಯತೆ ಇರುತ್ತೆ. ಹಾಗೆ ಹಣದ ದುರುಪಯೋಗ ಆಗದಂತೆ ಅಥವಾ ದುಂದು ವೆಚ್ಚ ಮಾಡದೆ ಸ್ವಲ್ಪ ಎಚ್ಚರವನ್ನು ಗಮನಿಸಿಕೊಳ್ಬೇಕು. ಜೊತೆಗೆ ಯಾವುದೋ ಒಂದು ಮಿತ್ರರಾಗಲಿ ಅಥವಾ ನಿಮ್ಮ ಒಂದು ಬಂಧುಗಳಾಗಲಿ ನಿಮಗೆ ಒಂದು ರಾಂಗ್ ಐಡಿಯಾ, ತಪ್ಪಾದ ಒಂದು ಸಲಹೆ ಸೂಚನೆಯನ್ನು ಕೊಟ್ಟು ಅವರ ಸಲಹೆ ಸೂಚನೆ ಮೇರೆಗೆ ನೀವು ಹಣವನ್ನು ಕಳೆದುಕೊಳ್ಳೋದಾಗಲಿ ಅಥವಾ ಕಳಪೆ ವಸ್ತುವಿಗೆ ಹೆಚ್ಚಿನ ಮೌಲ್ಯ ಇರುತ್ತಿರುವ ಇಂತಹದೊಂದು ಬೇಸ್ತು ಬೀಳುವಂಥ ಘಟನೆಗಳು ಜರುಗುತ್ತವೆ. ಅದರ ಬಗ್ಗೆ ಸ್ವಲ್ಪ ಎಚ್ಚರ ಬೇಕು 22, 23ರಲ್ಲಿ. ಇನ್ನು 24, 25, 26 3 ದಿನಗಳು ಅತ್ಯಂತ ಉತ್ತಮ ಚಂದ್ರಬಲ ಇರುವಂಥ ದಿನ. ಕರ್ಮಸ್ಥಾನಕಾರಕನಾದ ಚಂದ್ರನು ನಿಮಗೆ ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಉತ್ತಮವಾದ ಲಾಭವನ್ನು ಕೊಡ್ತಾನೆ. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭ ಬರುವಂಥದ್ದು, ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಬಡ್ತಿ ಸಿಗುವಂಥದ್ದು, ಅಥವಾ ಈ ಕೃಷಿ ಚಟುವಟಿಕೆ ಮಾಡೋರು, ಕೈಗಾರಿಕೆ ನಡೆಸೋರು ಅವರವರ ಉತ್ಪನ್ನಗಳಿಗೆ ಹೆಚ್ಚಿನ ಬೆಂಬಲ ಬೆಲೆ ಬರುವಂಥದ್ದು, ಸರ್ಕಾರದ ಯೋಜನೆಗಳ ಲಾಭ ಸಿಗುವಂಥದ್ದು, ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಎರಡು ರೀತಿಯ ಹಣಗಳು ಬಂದು ನಿಮಗೆ ಕೈ ಸೇರುವಂಥದ್ದು. ಈ ರೀತಿ ಹಲವಾರು ಶುಭ ಫಲಗಳನ್ನು 24, 25, 26ರಲ್ಲಿ ನಿರೀಕ್ಷೆ ಮಾಡಬಹುದಾಗಿದೆ. ಇನ್ನು ಯಾರಾದರೂ ಈ ಉದ್ಯೋಗಕ್ಕೆ ಯಾರು ಅರ್ಜಿ ಹಾಕಿದ್ದಾರೆ ಅಂದರೆ ಉದ್ಯೋಗದ ಒಂದು ಆಫರ್ ಲೆಟರ್ ಸಹ ಈ 3 ದಿನಗಳಲ್ಲಿ ಬರುವಂಥ ಸಾಧ್ಯತೆಗಳು ಇರ್ತವೆ.
ಇನ್ನು 27, 28 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಲಾಭಸ್ಥಾನದ ಚಂದ್ರ ಮತ್ತೊಮ್ಮೆ ಲಾಭಸ್ಥಾನದಲ್ಲಿ ಬರ್ತಾ ಇದ್ದಾನೆ. ಲಾಭಸ್ಥಾನದಲ್ಲಿ ಬರುವಂಥ ಚಂದ್ರನಿಂದಾಗಿ ಅನಿರೀಕ್ಷಿತ ಲಾಭ, ನಿರೀಕ್ಷಿತ ಲಾಭ, ಇದಕ್ಕೆ ಆಕಸ್ಮಿಕ ಧನಲಾಭ ಆಗುವಂಥದ್ದು. ಯಾವುದೇ ರೀತಿಯ ನಿಮ್ಮ ಒಂದು ಅದೃಷ್ಟ ಪರೀಕ್ಷೆಯಲ್ಲಿ ನಿಮಗೆ ಅದೃಷ್ಟವಾಗಿ ನಿಮಗೆ ಯಶಸ್ವಿ ಆಗುವಂಥದ್ದು. ವಿದ್ಯಾರ್ಥಿಗಳಿಗೆ, ಸಾಧಕರಿಗೆ, ಯುವಕರಿಗೆ ಅನೇಕ ರೀತಿಯ ಅವಕಾಶಗಳು, ಜೊತೆಗೆ ಬಹುಮಾನ, ಪ್ರೈಸ್, ಗಿಫ್ಟ್ಗಳೆಲ್ಲ ಸಿಗುವಂಥದ್ದು. ಸರ್ಕಾರ ಮೂಲದ ಯಾವುದೇ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆ ಕೆಲಸ ಕಾರ್ಯಗಳು ಆಗುವಂಥದ್ದು. ಇನ್ನು ಈ ಮನೆಯಲ್ಲಿರ್ತಕ್ಕಂಥ ಗೃಹಿಣಿಯರಿರ್ಬೋದು, ಸ್ತ್ರೀ ವರ್ಗದವರಿಗೆ ಸಹ ಹಾಗೆ ಮನೆಯಲ್ಲಿ ನೆಮ್ಮದಿ ವಾತಾವರಣ, ಮನೆಯಲ್ಲಿ ಶುಭ ಕಾರ್ಯಗಳಿಗೆ ಸಿದ್ಧತೆ ಮಾಡುವಂಥದ್ದು ಅಥವಾ ಶೃಂಗಾರ ಸಾಮಗ್ರಿ, ವಸ್ತ್ರಾಭರಣ ಇತ್ಯಾದಿಗಳು ನಮಗೆ ಅನಿರೀಕ್ಷಿತವಾಗಿ ಈ ದಿನ ಬಂದು ಸೇರುವಂಥದ್ದು. ಈ ರೀತಿ ಹಲವಾರು ಶುಭ ಫಲಗಳನ್ನು 27, 28ರಂದು ನಿರೀಕ್ಷೆ ಮಾಡುವುದು ಕನ್ಯಾ ರಾಶಿಯವರು. ಇನ್ನು ಕೊನೆಯ 2 ದಿನಗಳು 29, 30 ಅಷ್ಟೇನು ಉತ್ತಮ ಇಲ್ಲ. 29, 30ರಲ್ಲಿ ಮನಸ್ಸು ಸ್ವಲ್ಪ ಚಿಂತೆ ಹೆಚ್ಚಾಗುತ್ತೆ, ವಿಕ್ಷಿಪ್ತತೆ ಹೆಚ್ಚಾಗುತ್ತೆ, ಜೊತೆಗೆ ವಾಗ್ವಾದ ಕಲಹಗಳು ಹೆಚ್ಚಾಗುವಂಥದ್ದು, ಹಣಕಾಸಿನ ಕೊರತೆ ಎದುರಾಗುತ್ತೆ, ನಷ್ಟ ಕಷ್ಟಗಳು ಆಗುವಂಥದ್ದು. ಜೊತೆಗೆ ಎಲ್ಲರೂ ನಿಮ್ಮನ್ನು ಈಗ ಒಂದು ವಿರುದ್ಧವಾಗಿ ಅವರು ಆಡುವಂಥ ಒಂದು ಸ್ಥಿತಿಗೆ ತಲುಪ್ತಾರೆ. ಎಲ್ಲರೂ ನಿಮ್ಮನ್ನು ವಿರೋಧಿಸುವಂಥ ಸ್ಥಿತಿ ತಲುಪ್ತಾರೆ. ಮನೆಯಲ್ಲೂ ನಿಮಗೆ ವಿರುದ್ಧವಾದ ಮಾತುಗಳು ಬರುವಂಥದ್ದು, ಬಳತಿ ಜಾಗದಲ್ಲಿ ಸಹ ನಿಮಗೆ ವಿರುದ್ಧವಾದ ಮಾತುಗಳು ಬರುವಂಥದ್ದು, ಪ್ರಯಾಣ ಕಾಲದಲ್ಲಿ ಸಹ ಸಹ ಪ್ರಯಾಣಿಕರ ಜೊತೆಗೆ ಸಹ ಇಂಥ ವಾಗ್ವಾದಗಳು, ವೈರುಧ್ಯಗಳು ಆಗಲಿವೆ. ಹಾಗಾಗಿ ಈ ದಿನ ವಿಕ್ಷಿಪ್ತತೆ ಮತ್ತು ವೈರುಧ್ಯಗಳು ಆಗದಂತೆ ಸ್ವಲ್ಪ ಮುನ್ನೆಚ್ಚರಿಕೆ, ತಾಳ್ಮೆಯನ್ನು ಗಮನಿಸಬೇಕಾಗತ್ತೆ. ಜೊತೆಗೆ ಹಣಕಾಸಿನ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕು. ಅನಿರೀಕ್ಷಿತ ನಷ್ಟಗಳು ಮೂಡುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ಚಂದ್ರನ ಬಲ ಇರುವಂಥ ದಿನಗಳು ಯಾವುದು, ಚಂದ್ರನ ಬಲದ ಕೊರತೆ ಇರುವಂಥ ದಿನಗಳನ್ನು ಸಂಕ್ಷಿಪ್ತವಾದ ವಿವರಣೆಯನ್ನು ಕೊಟ್ಟಿದ್ದೇನೆ. ಉತ್ತಮ ಬಲ ಇರುವಂಥ ಚಂದ್ರನ ಬಲ ಇರುವಂಥ ದಿನಗಳನ್ನು ಸದ್ಬಳಕೆ ಮಾಡಿಕೊಳ್ಳಿ. ಇನ್ನು ಈ ತಿಂಗಳಲ್ಲಿ ಬಳಸುವಂಥ ಬಣ್ಣಗಳು ವಿಶೇಷವಾಗಿ ತಿಂಗಳ ಪೂರ್ತಿ ಇರುವಂಥ ಗ್ರಹಗಳ ಒಂದು ಬಣ್ಣವನ್ನು ಬಳಸ್ಕೊಳ್ಬೋದು. ಅದರಲ್ಲಿ ನಿಮಗೆ ಗುರುವಿನ ಅನುಗ್ರಹ ತಿಂಗಳ ಪೂರ್ತಿಯಾಗಿ ಇರಲಿದೆ. ಹಾಗೆ ಎಲ್ಲೋ ಅಥವಾ ಹಳದಿ ಬಣ್ಣ ಸಂಖ್ಯೆ 3 ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಆದರೆ ಶುಕ್ರನ ಅನುಗ್ರಹ ನಿಮಗೆ ತಿಂಗಳ ಪೂರ್ತಿ ಇರಲಿದೆ. ಶುಕ್ರನಿಗೆ ಸಂಬಂಧ ಬಂದಂತಹ ವೈಟ್ ಅಥವಾ ಬಿಳಿ ಬಣ್ಣ ಸಂಖ್ಯೆ 6 ನೀವು ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಅದೇ ರೀತಿ ಶನಿ ಮಹಾತ್ಮರು ನಿಮಗೆ ಈ ಕಾಲದಲ್ಲಿ ವಕ್ರಿಗತಿಯಲ್ಲಿದ್ದರು ಅವರಿಂದ ನಿಮಗೆ ಯಾವುದೇ ರೀತಿಯ ಅಡೆತಡೆಗಳು, ನಷ್ಟ ಕಷ್ಟಗಳಿಲ್ಲ. ಹಾಗಾಗಿ ನಿಮಗೆ ಅವಶ್ಯಕತೆ ಇದ್ದಲ್ಲಿ ಮಾತ್ರ ಬ್ಲೂ ಬಣ್ಣವನ್ನು ಬಳಸ್ಕೊಳ್ಬೋದು, ಬ್ಲೂ ಅಥವಾ ಸ್ಕೈ ಬ್ಲೂ ಬಣ್ಣವನ್ನು ಬಳಸ್ಕೊಳ್ಬೋದಾಗಿದೆ. ಇನ್ನು ಆಗಲೇ ಹೇಳಿದಂತೆ ಚಂದ್ರನ ಅನುಗ್ರಹ ಇರುವಂಥ ಸುಮಾರು 16 ಡೇಟ್ಗಳನ್ನು ಹೇಳಿದ್ದೇನೆ. ಆ ಚಂದ್ರ ಅನುಗ್ರಹ ಇರುವಂಥ ದಿನಾಂಕಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಸಂಖ್ಯೆ 2 ಚಂದ್ರ ಅನುಗ್ರಹ ಇರುವಂಥ ಡೇಟ್ಗಳಲ್ಲಿ ಬಳಸ್ಕೊಳ್ಳುವಂಥದ್ದು. ಇನ್ನು ನಿಮಗೆ ಆಗಲೇ ಹೇಳಿದಂತೆ 4 ಗ್ರಹಗಳು ನಿಮಗೆ ತುಂಬ ವಿರುದ್ಧವಾಗಿ ಕಾಟ ಕೊಡ್ತವೆ ಅಂತ. ಅಲ್ಲಿ ರವಿ, ಕುಜ, ಬುಧ, ರಾಹು ಮತ್ತು ಕೇತುಗಳು ಸ್ವಲ್ಪ ನಿಮಗೆ ವಿರುದ್ಧವಾಗಿರೋ ಕಾರಣ ಅಲ್ಲಿ ನೀವು ವಿಶೇಷವಾಗಿ ಈ ತಿಂಗಳಲ್ಲಿ ಭಕ್ತಿ ಮಾಡೋದ್ರಲ್ಲಿ ಗಣೇಶನ ಭಕ್ತಿ ಮಾಡಿ, ಸುಬ್ರಹ್ಮಣ್ಯನ ಭಕ್ತಿ ಮಾಡುವಂಥದ್ದು, ದೇವಿ ಅಥವಾ ಅಮ್ಮನವರ ಭಕ್ತಿ ಮಾಡುವಂಥದ್ದು, ವಿಷ್ಣು ಅಥವಾ ನಾರಾಯಣನ ಯಾವುದೇ ರೂಪದಲ್ಲಿ ಭಕ್ತಿ ಮಾಡುವಂಥದ್ದು, ಹನುಮಾನ್ ಅಥವಾ ಆಂಜನೇಯನ ಭಕ್ತಿ ಇತ್ಯಾದಿಗಳನ್ನು ಮಾಡುವಂಥದ್ದು. ಹಾಗೆಯೇ ಈ ಪಿತೃಪಕ್ಷ ಬರುವ ಕಾಲದಲ್ಲಿ ನಿಮ್ಮ ನಿಮ್ಮ ಕುಲಾಚಾರ ಅಥವಾ ಹಿರಿಯರು ಅನುಸರಿಸಿಕೊಂಡು ಬಂದಂಥ ಪದ್ಧತಿ ಪ್ರಕಾರ ಪಿತೃಗಳ ನೆನಪನ್ನು ಮಾಡಿ ಪಿತೃಗಳ ಗೌರವವನ್ನು ತೋರಿಸುವುದು, ಅವರಿಗೆ ಎಡೆ ಇಡೋದು, ಪಿಂಡ ತರ್ಪಣ ಮಾಡೋದು ಅಥವಾ ನಿಮ್ಮ ಒಂದು ಹಿರಿಯರು ಅನುಸರಿಸಿ ಬಂದ ಯಾವುದೇ ರೀತಿ ಪಿತೃಗಳನ್ನು ಪೂಜೆ ವಂದನೆ ಮಾಡೋದನ್ನು ಮಾಡಿಕೊಳ್ಳಿ. ಆ ಪಿತೃಗಳ ಆಶೀರ್ವಾದವನ್ನು ಪಡೆದುಕೊಳ್ಳೋ ನಮ್ಮ ಕರ್ತವ್ಯ ಆಗಿರುತ್ತೆ. ಹಾಗಾಗಿ ಕನ್ಯಾ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ವಿಶೇಷವಾಗಿ ಆಯುಷ್ಯ, ಯಶಸ್ವಿ, ಕೀರ್ತಿ, ಜಯಲಾಭಗಳು ಸಿದ್ಧಿಯಾಗಲಿ. ಗ್ರಹಗಳ ಬೆಂಬಲ ಅತ್ಯುತ್ತಮ ಇದೆ. ಗುರು ಶುಕ್ರ ಅನುಗ್ರಹದಿಂದ ಆಯುರಾರೋಗ್ಯ, ಯಶಕೀರ್ತಿ, ಜಯಲಾಭಗಳು ಸಿದ್ಧಿಯಾಗಲಿ. ನಿಮ್ಮ ನಿರಂತರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಮುಂದೆ ನಿಮ್ಮ ಪ್ರೋತ್ಸಾಹ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಳಾನಿ ಭವಂತು.